ವಸೈ ಪರಿಸರದ ಕನ್ನಡಿಗರ ಸಂಘಟನೆ ವಸೈ ಕರ್ನಾಟಕ ಸಂಘದ ವತಿಯಿಂದ ಸ್ವಾತಂತ್ರ್ಯೋತ್ಸವ ಸಂಭ್ರಮ, ಶೈಕ್ಷಣಿಕ ದತ್ತು ಸ್ವೀಕಾರ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಗಸ್ಟ್ ಹದಿನೈದರಂದು ಬೆಳಿಗ್ಗೆ ವಸೈ ಪಶ್ಚಿಮ ಸಾಯಿನಗರದ ಹ್ಯಾಪಿ ಜೀವನ್ ಸಂಕೀರ್ಣದ ಸಂಘದ ಕಚೇರಿಯಲ್ಲಿ ನಡೆಯಿತು. ಮೊದಲಿಗೆ ಸಂಘದ ಅಧ್ಯಕ್ಷ ದೇವೇಂದ್ರ ಬಿ ಬುನ್ನಾನ್ ಸಂಘದ ಪದಾಧಿಕಾರಿಗಳ ಜತೆ ಸೇರಿ ತ್ರಿವರ್ಣ ಧ್ವಜ ಅರಳಿಸಿ ದೇಶದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಗೆ ಚಾಲನೆ ನೀಡಿದರು. ಆ ಬಳಿಕ ದೇವೇಂದ್ರ ಬುನ್ನಾನ್ ಅವರ ಅಧ್ಯಕ್ಷತೆಯಲ್ಲಿ ಶೈಕ್ಷಣಿಕ ದತ್ತು ಸ್ವೀಕಾರ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆರಂಭವಾಯಿತು. ಸಂಘದ ಉಪಾಧ್ಯಕ್ಷ ಕರ್ನೂರು ಶಂಕರ್ ಆಳ್ವ ಎಲ್ಲರನ್ನೂ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೆಂಟು ವರ್ಷಗಳು ಸಂದಿವೆ. ಈ ಸಂದರ್ಭದಲ್ಲಿ ನಾವು ಒಂದೆರಡು ಮಾತನ್ನಾದರೂ ಸ್ವಾತಂತ್ರ್ಯದ ಬಗ್ಗೆ ಹೇಳಬೇಕಾಗ್ತದೆ. ನಮ್ಮ ದೇಶವನ್ನು ಸುಮಾರು ಮುನ್ನೂರು ವರ್ಷ ಪರಕೀಯರು ಆಳುತ್ತಿದ್ದರು. ಅವರಿಂದ ನಮಗೆ ಸ್ವಾತಂತ್ರ್ಯ ಪಡೆಯಬೇಕಾದ್ರೆ ಸುಮಾರು ತೊಂಬತ್ತು ವರ್ಷ ನಮ್ಮವರು ಬಹಳಷ್ಟು ಬಲಿದಾನವನ್ನು ಮಾಡಿದ್ದಾರೆ. ಸಾವಿರದ ಎಂಟುನೂರ ಐವತ್ತೇಳರಿಂದಲೇ ನಮ್ಮ ಚಳವಳಿ ಪ್ರಾರಂಭವಾಯಿತು. ಇದರಲ್ಲಿ ಶಾಂತಿಯುತವಾಗಿ ಚಳವಳಿಯನ್ನು ಭಾರತಾದ್ಯಂತ ಮಾಡಿದಂಥ ಮಹಾತ್ಮ ಗಾಂಧಿಯನ್ನು ನಾವಿಲ್ಲಿ ಸ್ಮರಿಸಬೇಕಾಗ್ತದೆ. ಕ್ರಾಂತಿಕಾರಕವಾಗಿ ಹೋರಾಡಿದಂಥ ಚಂದ್ರಶೇಖರ್ ಆಜಾದ್, ಮಂಗಲ್ ಪಾಂಡೆ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಇಂಥದವರನ್ನು ಕೂಡ ಅವರೆಲ್ಲ ಬಲಿದಾನ ಮಾಡಿದರು. ಅವರನ್ನು ಕೂಡ ನಾವು ಸ್ಮರಿಸಿಕೊಳ್ಬೇಕಾಗ್ತದೆ. ನಮ್ಮ ಭಾರತದ ಎಲ್ಲ ಸ್ವತಂತ್ರ ಸಂಗ್ರಾಮಿಗಳ ಪ್ರಯತ್ನದಿಂದ ಭಾರತ ದೇಶ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯವನ್ನು ಬಿಟ್ಟುಕೊಟ್ಟಿತು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಹದಿನೈದರಂದು ನಾವು ಆಚರಣೆ ಮಾಡ್ತಿದ್ದೇವೆ. ಈ ಕಾರ್ಯಕ್ರಮವನ್ನು ನಾವು ವಸೈ ಕರ್ನಾಟಕ ಸಂಘದವರು ಕೂಡ ಪ್ರತಿ ವರ್ಷ ಆಚರಿಸ್ತಾ ಇದ್ದೇವೆ. ನಾವು ಭಾರತ ದೇಶದ ಸ್ವಾತಂತ್ರ್ಯ ದಿನವನ್ನು ರಾಷ್ಟ್ರೀಯ ಹಬ್ಬ ಅಂತ ಕರೆಯುತ್ತೇವೆ. ಅದನ್ನು ವಸೈ ಕರ್ನಾಟಕ ಸಂಘ ಪ್ರತಿ ವರ್ಷ ಕೂಡ ಆಚರಿಸ್ತಾ ಬಂದಿದೆ ಮತ್ತು ಜನವರಿ ಇಪ್ಪತ್ತಾರನ್ನು ಕೂಡ ಗಣರಾಜ್ಯೋತ್ಸವವಾಗಿ ಆಚರಿಸ್ತಿದೆ. ಪ್ರತಿ ವರ್ಷದಂತೆ ನಾವು ಆಗಸ್ಟ್ ಹದಿನೈದರಂದು ಧ್ವಜವಂದನ ಕಾರ್ಯಕ್ರಮವನ್ನು ಮಾಡಿ ಪ್ರತಿಭಾ ಪುರಸ್ಕಾರ ಮತ್ತು ದತ್ತು ಸ್ವೀಕಾರವನ್ನು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಇಟ್ಟುಕೊಂಡಿದ್ದೇವೆ.
ಸಂಘದ ಗೌರವಾಧ್ಯಕ್ಷ ಮಹಾದಾನಿಗಳೂ ಆದ ವಿಶ್ವನಾಥ್ ಪಿ ಶೆಟ್ಟಿ, ವಿದ್ಯಾನಿಧಿಗೆ ದಾನ ನೀಡಿದ ಮುಲ್ಕಿ ಕೃಷ್ಣ ಕಾಮತ್, ಶ್ರೀ ರಜಕ ಸಂಘದ ಅಧ್ಯಕ್ಷರಾಗಿ ಮರು ಆಯ್ಕೆಯಾದ ಸಂಘದ ಜೊತೆ ಕಾರ್ಯದರ್ಶಿ ಸಿಎ ವಿಜಯ್ ಕುಂದರ್, ಲೇಖಕಿ ಸುರೇಖಾ ಹರಿಪ್ರಸಾದ್ ಶೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು. ಬಳಿಕ ಶೈಕ್ಷಣಿಕ ದತ್ತು ಸ್ವೀಕಾರ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆರಂಭವಾಯಿತು. ಈ ಬಾರಿ ದಕ್ಷ ಪೂಜಾರಿ ಅವರಿಗೆ ಆರ್ಥಿಕ ಸಹಾಯ ನೀಡಲಾಯಿತು. ನಂತರ ಎಸ್ಎಸ್ಸಿ, ಎಚ್ಎಸ್ಸಿ ಮತ್ತು ಪದವಿ, ಡಿಪ್ಲೊಮಾ ಪದವೀಧರರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಅಭಿನಂದಿಸಲಾಯಿತು.
ಎಸ್ಎಸ್ಸಿಯಲ್ಲಿ ತೊಂಬತ್ತೇಳು ಪಾಯಿಂಟ್ ಎಂಬತ್ಮೂರು ಪ್ರತಿಶತ ಅಂಕ ಗಳಿಸಿದ ನೇಹಲ್ ನವೀನ್ ಚಂದ್ರ ಅಂಚನ್ ನನ್ನು ಗೌರವಿಸಲಾಯಿತು. ಸಂಘದ ಗೌರವ ಅಧ್ಯಕ್ಷ ವಿಶ್ವನಾಥ್ ಪಿ ಶೆಟ್ಟಿ, ಸದಸ್ಯ ದಾನಿ ರಾಮಕೃಷ್ಣ ನಾಯಕ್, ಸಲಹಾ ಸಮಿತಿಯ ಒಪಿ ಪೂಜಾರಿ, ಉಪಾಧ್ಯಕ್ಷ ಕರ್ನೂರು ಶಂಕರ್ ಆಳ್ವ, ವಸೈ ಕರ್ನಾಟಕ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಕಾರ್ಯಾಧ್ಯಕ್ಷ ಭಾಸ್ಕರ್ ಶೆಟ್ಟಿ, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಪ್ರಮೀಳಾ ಎನ್ ಅಮೀನ್, ಹಿರಿಯ ಸದಸ್ಯ ಮುಕುಂದ್ ಶೆಟ್ಟಿ, ಸಂಘದ ಜತೆ ಕಾರ್ಯದರ್ಶಿ ಸಿಎ ವಿಜಯ್ ಕುಂದರ್ ಸದಸ್ಯರನ್ನು ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು.
ಯಾನ್ ತೋಂದುಲ್ಲ, ಯಾನ್ ಸರ್ಟಿಫಿಕೇಟ್ ಬರ ಯಾನೇ ಪೋಪಿನಿ ಸರ್ ಬರೆಪಿನಿ. ಈ ಸರ್ತಿ ಡಿಗ್ರಿಡ್ ಈ ಸರ್ತಿಂದ ಒಂದು ಲಾಸ್ಟ್ ಎರಡು ಮೂರು ವರ್ಷ ತೋಂದುಲ್ಲೆ ಡಿಗ್ರಿ ದಕಲ ಸರ್ಟಿಫಿಕೇಟ್ ಬರೊಂದು ಇಚ್ಚಿ, ಡಿಗ್ರಿ ಡಿಪ್ಲೊಮಾ ದಕಲ. ಅಂಚಂದು ಈತ ಜೋಕುಲು ಮೂಲು ಡಿಗ್ರಿ ಮಲ್ತೊಂದುಲ್ಲೇರು, B Com, B A, B S C ಬೇತೆ ಬೇತೆ ಒಂದು ಇದನ್ನ ಬಿ ಫಾರ್ಮ್ ಮತ್ತೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಲ್ತೊಂದುಲ್ಲೇರು, ಇಂಜಿನಿಯರಿಂಗ್ ಮಸ್ತ್ ಜೋಕುಲು ಮಲ್ತುವೇರು. ಸರ್ಟಿಫಿಕೇಟ್ ಏರ್ನೆಲ್ಲ ಬರ್ಪುಜಿ ಮೂಲು. ಅಲ್ಲಿ ಎರಡು ಒಂಜಿ ಐಕ್ ಒಂಜಿ ವ್ಯಾಲ್ಯೂ ಇಜ್ಜ ದಾದ ಐಕ್ ಅರ್ಥ ಆಪುಜಿ ಇಂಜಿನಂದು ಅಂತೂ ಅಕುಲು ಬರ್ಪುಜೇರು. ಮೂಲು ಮೂಲು ತೂವರೆ ಬಂಡಿದ್ದು ಈ ಸರ್ತಿ ಮೂರು ಜನ ನಾಲ್ಕು ಜನ ಬೈದಿ ನಾ ಐಟ್ಲ ಒಂಜಿ ಡಿಪ್ಲೊಮೊ ಡಿಗ್ರಿ ಅಡ್ಡ ಮೂರು ಜನ ನಾತೆ ಸರ್ಟಿಫಿಕೇಟ್ ಲೇಟ್ ತಿಕ್ಕಂಡಲ್ಲ ಅಕುಲು ಎಂಕ್ಲೆ ನೋಟಿಫೈ ಮಲ್ತನ ಅಕಲ ಪರ್ಸೆಂಟೇಜ್ ಆತ ನೋಟಿಫೈ ಮಲ್ತಂದ ಎಂಕುಲು ಅಕಲ ಅಕ್ಲೆ ದಾದ ಒಂಜಿ ಲೆಟರ್ ಬರ್ಪುಂಡು ಇಮೇಲ್ ಅವೆಂತ ಪಂಡಲ ಅಪ್ಪು ಎಂಕುಲು ಹೊರ ಮಲ್ಲ ಅಂಚೆನೆ ಒಂಜಿ ವರ್ಷ ಉಂದುಲ ಆತಂದು For example two thousand twenty two the result ಈತ ಲೇಟ್ ಬರ್ತಂಡು ಎಂಕುಲು ಬೊಕ್ಕೊಂಜಿ ವರ್ಷ ಕೊಡ್ತಾ. ಬಟ್ ಆಗಸ್ಟ್ ಬೊಕ್ಕನಿ ರಿಸಲ್ಟ್ ಬೈದಿನಿ ಅಂಚ ಆತಂಡು ಅವರ ಒಂಜಿ ಎರಡು ಸರ್ತಿ ಆತಂಡು ರಿಸಲ್ಟ್ ಲೇಟ್ ಆತ ನಾನು ಡಿಗ್ರಿ ಯೂನಿವರ್ಸಿಟಿ ಪ್ರಾಬ್ಲಮ್ ಉಂಡು ಅದೇ ಬೊಕ್ಕೊಂಜಿ ವರ್ಷ ಕೊಡ್ತಾ ಅವು ಜೆನ್ಯೂನ್ ಪ್ರಾಬ್ಲಮ್. ಅಂಚ ಅತ್ತಡಲ ಅಕ್ಲಿಗೆ ರಿಸಲ್ಟ್ ಬೈದಂಡು ಮಾರ್ಕ್ಸ್ ಶೀಟ್ ತಿಕ್ಕದಿಜಿ ಅಣ್ಣ ನೋಟಿಫಿಕೇಶನ್ the email ಬೈದಂಡ ಅವ ಐಟ್ಲ ಕೊರಲಿ ದಾಲ ತೊಂದರೆ ಅಣ್ಣ ಇಮೇಲ್ ಬೋಡು ಇಮೇಲ್ ಕಾಪಿ ಕೊರ್ರೆ ಎಂಕ್ಲೆಗ್ ಐಟ್ಲ ಮಲ್ಪೊಲಿ ಆಗ ಪರ್ಸೆಂಟೇಜ್ ಬೋರ್ಡ್ ಪಂಡ ಸರ್ಟಿಫಿಕೇಟ್ ಪರ್ಸೆಂಟೇಜ್ ಪಾಡ್ರೆ ಉಂಡು ಬೊಕ್ಕ ಓ ಓ ಓ ಡಿಗ್ರಿ ಮಲ್ದಿನ ಆತೆ ರಡ್ಡೆ ಪಾಡ್ರೆ ಬೊಕ್ಕ ದಾಲಜ್ಜಿ ಕಾಲೇಜ್ ದಕ್ಕಲು ಕಾಲೇಜ್ ದಕ್ಕಲ ಕೇಂದ್ರ ಅಕುಲ್ಲ ಕೊರ್ಪೇರು ಅಣ್ಣ ಕೆಲವು ಕಾಲೇಜ್ ದಕ್ಕಲು ಅದು ಕೇರಳ ಮಲ್ಪುಜೇರು ಎಡ್ಡೆ ಕಾಲೇಜ್ ದಕ್ಕಲು ಕೊರ್ಪೇರು ಇಜ್ಜಿದೆತ್ತು ಕೆಲವರು ಐಕ್ ಮತ್ತೆ ಆತ್ ಬಂಗಂಬರ ಏರ್ಲ ಇಜ್ಜಿರು ಸ್ಟಾಫ್ ಇಜ್ಜಿ ಮಲ್ಪನ ಕ್ಲಾರ್ಕ್ನಕುಲು ಇಜ್ಜಿರು ಇಮೇಲ್ ಕೊರ್ನಲ್ಲ ಅವ್ರು ನಂಗೆ ಅಣ್ಣ ಎಂಜಾನ ಒಂಜಿ ಬೋರ್ಡ್ ಪ್ರೂಫ್ ಬೋರ್ಡ್ ಅಕ್ಲೆ ಸರ್ಟಿಫಿಕೇಟ್ ಮಲ್ಪುಂಡು ಅಂಡ ಅವು ಈ ಈ ಸರ್ತಿ ಮೂಜನಾಲ ಆತೆ ಭಾರಿ ಬೇಜಾರಾಪುಂಡು. ಈಗ ಈತ ಬಂಗೋಡು ದುಡ್ಡು ಒಟ್ಟು ಮಲ್ತದ್ದು ಮಾತ್ರ ಕೊರಡು ಕೂಡ ಕ್ಯಾಶ್ ಪ್ರೈಸ್ ಕೊರಡು ಮಾತಾದಿ ಒಂದಿಲ್ಲ ತುಂಬ ಹೈಯೆಸ್ಟ್ ಬ್ಯಾಕ್ ಕೊರೊಂದಿತ್ತೀನಿ ಈ ಸರ್ತಿ ಅಂಚತ್ತು ಮಾತ್ರ ಎಲ್ಲ ಕೊರ್ತ ಏನೇ ಡಿಗ್ರಿ ಮಲ್ದ್ರೆ ಮಾತ್ರ ಎಲ್ಲ ನಮ್ಮ ಕ್ಯಾಶ್ ಪ್ರೈಸ್ ಕೊರಡು ಡಿಸೈಡ್ ಮಲ್ದ ಒಂಜಿ ಜೋಕ್ಲೆ ಇಂಟ್ರೆಸ್ಟ್ ಬರಡಂದು ಆಂಡಲ ಇಂಟ್ರೆಸ್ಟ್ ಇಜ್ಜಿ ದಾದನ ಅರ್ಥ ಆಪುಜಿ ಅದು ದುಂಬು ಬರೋಡು ನಿಕುಲು ಮಾತೆಲ್ಲ ಪೇರೆಂಟ್ಸ್ ನಕುಲು ಪನೋಡು ಅಪಕ್ಕ ನಿಕಲ್ ನೇಬರ್ಸ್ ನಕುಲು ಎಲ್ಲ ಕನ್ನಡ ನಕುಲು ನಕಲೆಲ್ಲ ಪನ್ಲಿ ಪ್ಲೀಸ್ ನಿಕ ಈ ಈ ನಮಗೆ ಎಸ್ ಎಸ್ ಈ ನಮಗೆ ಡಿಗ್ರಿ ಆತಂತೆ ಆಯನ ಸರ್ಟಿಫಿಕೇಟ್ ಎಲ್ಲ ಕಟ್ಬಿಡ್ಲಿ.
ಭಾಷಣ ಮಾಡ್ಲಿಕ್ಕೆ ಬಂದದ್ದಲ್ಲ, ಒಂದು ವಿಷಯ ಇತ್ತು. ವಿಷಯ ಅಂದರೆ, ನಾನು ಪ್ರತಿ ವರ್ಷ ಹತ್ತನೇ ಕ್ಲಾಸ್ನಲ್ಲಿ ಮ್ಯಾಥ್ಸ್ನಲ್ಲಿ ಯಾರು ಹೈಯೆಸ್ಟ್ ಮಾರ್ಕ್ ಪಡೀತಾರ ಅವರಿಗೆ ಒಂದು ನಾನು ಕ್ಯಾಶ್ ಪ್ರೈಸ್ ಕೊಡ್ತಾ ಇದ್ದೆ. ಆ, ಆ, ನಾಲ್ಕೈದು ವರ್ಷದ ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಕೊಡ್ತಾ ಇದ್ದೆ ನಾನು. ಇದು ಐದನೇ ಆರನೇ ವರ್ಷ ಇರ್ಬೋದು. ಆದರೆ ಈ ವರ್ಷದ ವಿದ್ಯಾರ್ಥಿ ಹುಡುಗನ ಹುಡುಗನ ನೋಡ್ಲಿಕ್ಕೆ ಸಿಗ್ಲಿಲ್ಲ, ಬರಲಿಲ್ಲ ಇವತ್ತು. ನಿಯಾಲ್ ಹುಡುಗನ, ಆ, ಅವನಿಗೆ ನೂರಲ್ಲಿ ನೂರು ಮಾರ್ಕ್ ಸಿಕ್ಕಿದೆ. Cent percent cent percent I C S C ಬೋರ್ಡ್ನವನು. ಹೌದು. ಆ, ಮತ್ತೆಂದರೆ ಅವನಿಗೆ ಇನ್ನೂ ಅವನಿಗೆ ಹೆಚ್ಚು ಮಾರ್ಕ್ ಸಿಕ್ಕಿರಬೇಕು, ಆದರೆ ಅಲ್ಲಿ ಅವಕಾಶಗಳಿಲ್ಲ ಕೊಡಲಿಕ್ಕೆ. ಮ್ಯಾಕ್ಸಿಮಮ್ ಮಾರ್ಕ್ ನೂರಕ್ಕೆ ನೂರೇ, ಅದರಿಂದ ಹೆಚ್ಚು ಸಿಕ್ಕಿರ್ಬೋದು. ಅದರಿಂದ ಆ ವಿದ್ಯಾರ್ಥಿ ಬರಲಿಲ್ಲ. ಅದರಿಂದ ಆ, ಅವನಿಗೆ ಕೊಡಬೇಕಾದಂತಹ ಆ ಉಂಟು ಮೊತ್ತ ಉಂಟು, ಅಮೌಂಟ್ ಅಲ್ವಾ, ಅದು ನಾನು ಅಧ್ಯಕ್ಷರ ಹತ್ರ ಕೊಡ್ತೇನೆ. ಅವರು ದಯಮಾಡಿ ಆ ಹುಡುಗನಿಗೆ ತಲುಪಿಸಬೇಕಾಗಿ ವಿನಂತಿ.
ಜೋಕುಲು ಮೇರ್ ಬಣ್ಣಲ್ಗ ಪ್ರತಿ ವರ್ಷಲ ಜೋಕುಲಿಗೆ ನಮ್ಮ ಮಲ್ತಂಡ ಇತ್ತೆ ಮುಲ್ತ ಕ್ರೆಡಿಟ್ ಸೊಸೈಟಿದ ಚೇರ್ಮನ್ ಕುಲ್ದುಲ್ಲೇರು ಎಜುಕೇಷನ್ the neck ಮಾತ ಇಂಪಾರ್ಟೆನ್ಸ್ ಕೊರೊಂದುಲ್ಲ ಎಂಕುಲು ಜೋಕುಲಿಗೆ ಅನ್ಮಾಣಿ ಮಗವೀರ್ ಸಂಘ ಅನೌನ್ಸ್ಮೆಂಟ್ ಮಲ್ತೇನು ದೇವನ್ನಗ ನಮ್ಮ ಫ್ಯೂಚರ್ ಜನರೇಷನ್ ಪನ್ನಗೈತೆ ಜೋಕುಲು ಅಕಲಿಗೆ ಮಾತೆರಿಗೆಲ ಆ ಆ ಜೋಕುಲಿಗೆ ಕಲ್ಪರ ಮನಸ್ಸು ಡಾಕ್ಟರ್ ಅವಡು ಇಂಜಿನಿಯರ್ ಅವಡು ಪೂರ ಅವ್ರನ್ನ ಮನಸ್ಸು ಆಂಡ ಆಕಡ ಆಕಡ ಮಕ್ಕಳ ಸಾಲಗೆ ತಂದು ಬಡ್ಡಿ ದಿಂಜಾವುದು ಎನ್ನಲ್ಕನೆ ಯಾರಲೈತೆ ಕಲ್ಪಂಡು ಜೋಕುಲಿಗೆ ಆಕಲ್ದ ಮಕ್ಕಳ ಹೈಯೆಸ್ಟ್ ಸಾಲಾಗೆ ತಂದು ಆಕಲೆ ಜೋಕುಲಿನ ಇಂಜಿನಿಯರ್ ಡಾಕ್ಟರ್ ಮಲ್ದ.
ಐಚ ನನ್ನ ಫ್ಯೂಚರ್ಗೆ ನಮ್ಮ ಜೋಕುಲೆಗ್ ಎಜುಕೇಷನ್ಗೆ ನಮ್ಮ ಏರ್ ಬಣ್ಣಗೈತೆ ಫಾರಿನ್ ಬಂಡಲ್ ನಮ್ಮ ಪನ್ಪ ಅಕುಲು ಫಾರಿನ್ ಓದಿ ಎಡ್ಡೆ ಕಮಾಯಿ ಮಲ್ಪೇರು ಆಂಡ ವರ್ಕ್ ಅಕುಲು ಕೆಲಸ ಮಲ್ತದು ಕಲ್ತೊಂದುಲ್ಲೇರು. ನಮ್ಮವ್ಲು ಅಂಚತ್ತು ನಮ್ಮ ಪೇರೆಂಟ್ಸೇ ಕಲ್ಪೊಂದುಲ್ಲ, ಅಕುಲು ಕೆಲಸದ ಉಪ್ಪುಜೆರು. ಅವು ದುಂಬುಗು ಅಕುಲು ಸಾಲ ಲೋನ್ಗೆ ತಂದು ಆ ಲೋನ್ ಅಕುಲೇನು ಮಲ್ಪೊಡು, ಪೇಡಪ್ ಮಲ್ಪೊಡು. ಅಂಚ ಮಲ್ತಂಡ ಅಗಲಿಗೆಲ್ಲ ಜಿಮ್ಮೆದಾರಿ ಬರ್ಪುಂಡು. ಬೊಕ್ಕ ನಮ್ಮ ಕ್ರೆಡಿಟ್ ಸೊಸೈಟಿ ಮಲ್ಪುಂಡ ಉದ್ದೇಶ ಲೋನ್ ಕೊರ್ಪುಂಡ ಅವೇ ಉದ್ದೇಶಲು. ಐಟ್ ನಮ್ಮ ಮೆಂಬರ್ನಕುಲು ಹೆಚ್ಚು ಪ್ರಯೋಜನ ಗೆತ್ತನೋಡು. ಮೂಲೆ ತೂವೊಂದುಲ್ಲ ನಮ್ಮ ಮೆಂಬರ್ನಕುಲು ಕ್ರೆಡಿಟ್ ಸೊಸೈಟಿ ಬಾರಿ ಕಡಿಮೆ. ನಮ್ಮ ಊರ್ದಗಲ್ನ ತುಂಡ ರೆಕಾರ್ಡ್ ಗೆತ್ತಡ್ಡ ಬೇತೆಕುಲೆ ಸಾಲ ಗೆತ್ತೊಂದುಲ್ಲೇರು. ನಮ್ಮ ಮೇರೆ ಅವು ಭಾಷಣ ಆರ್ಕೊರ್ವೇರು ದೇವನ್ನಾಗ ಯಾನ್ ಸೆಕ್ರೆಟರಿ ಆದ್ ಪಾತೆರ್ನು.
ನಮ್ಮ ವಸಯಿ ಕರ್ನಾಟಕ ಸಂಘ ಬಾರಿ ಎಡ್ಡೆ ಕೆಲಸ ಮಂತೊಂದುಂಡು. ಸ್ವತಂತ್ರ ದಿನದ ಒಟ್ಟೊಟ್ಟಿಗೂ ನಮ್ಮ ಏಪಲ ವಿದ್ಯೆಗೆ ಪ್ರೋತ್ಸಾಹ ಕೊರಡು, ಬುಕ್ಕೊಂಜಿ ಪ್ರತಿಭಾನ್ವಿತರನ್ನು ಗುರುತಿಸವರು. ಪೂರ ಸಂಘ ಸಂಸ್ಥೆಗಳನ್ನು ಮಂತೊಂದುಲ್ಲೇರು. ವಸಯಿ ಕರ್ನಾಟಕ ಸಂಘಗಳ ಕಲ್ಪನಕ್ಲೆಗ್ ಮಲ್ಲ ಮಟ್ಟದ ಸಹಕಾರ ವಿಶ್ವನಾಥನ್ನೇ ಕೊರೊಂದುಲ್ಲೇರು. ಬಂಗ ಇತ್ತಂಡಲ ಅಕ್ಕಲ್ಲ ಬತ್ತದಾರಿಗೆ ತಿಕ್ಕಂಡ ಆರು ಸಹಕಾರ ಕೊರೊಂದುಲ್ಲೇರು. ಬೊಕ್ಕ ಮಾತಾ ಪ್ರತಿಭೆಗಳು ನಮಕ್ ಸಂತೋಷ ಅಂಡ್ ನಮ್ಮ ಊರ್ದಕ್ಲು ಮಾತ ನೈಂಟಿ ಏಯ್ಟಿ ಪೂರ ಮಿತ್ತು ಮಾರ್ಕ್ಗೆ ಇದ್ದೇರು, ಬೇತೆ ಬೇತೆ ಫೀಲ್ಡ್ ಪೂರ ಕಲ್ತೊಂದುಲ್ಲೇರು. ಇಂದು ನಮಕ್ ಪೂರ ಸಂತೋಷ. ದಾದಾನ್ಲ ಬಂಗ ಇತ್ತನ ವಸಯಿ ಕರ್ನಾಟಕ ಸಂಘದ ಪದಾಧಿಕಾರಿನಕ್ಲು ಪೂರ ಉಳ್ಳೇರು. ನಿಕ್ಲೆ ಅಂಚಿನದಲ್ಲ ಬಂಗ ಇತ್ತನಕ್ಲೆ ಖಂಡಿತವಾತಲ ಸಹಕಾರ ಮನ್ಪೇರು.
Is not a gift. ಮಸ್ತ್ ಜನ ನಿಕ್ ತ್ಯಾಗ ಮಲ್ತದ ಎಂಕುಲಾಗ್ಲೆ ನಮನ ಮಲ್ಪೈನಿ ಪೂರಗ್ಲ ಒಟ್ಟಾದಾಗಲೇ ನಮ್ಮ ನೆನತೊನ್ಗ ಏತ್ ಜನ ತ್ಯಾಗ ಮಲ್ದೇರಿ ಇಂಡಿಪೆಂಡೆನ್ಸ್ ಡೇಗ್. ಅಂಡ ಎಂಕಲೆ ಏನ ಆಯ್ತಾ ಒಂಜಿ ಗಿಫ್ಟ್ ಲೆಕ್ಕ ತಿಕ್ಕದು, we don't care for it. ಅಂಡ ಮಲ್ಲೆ ಬೊಕ್ಕ ಜೋಕುಲ್ ಕೇಂಡುಜೆರ್. ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ ಆಯ್ನಾ ತೊಂಜಿ ಲೆತ್ತೊಂಬಲ್ಲೆ ಸ್ಕೂಲ್ ಬರ್ಪೇರು. ಬೊಕ್ಕ ಮಲ್ಲಾಯಿ ಬೊಕ್ಕ ಅಗಲ ಅಗಲನೆ ಒಂಜಿ they have different priorities, they will not come. So ಅಂಚನೆ ಪೋದು ಆಯ್ನಾತ್ ಪಂಡ ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ ಲೆತ್ತ ಬಲ್ಲೆ, they should understand. ಬೊಕ್ಕ quick half second they should remember what's our Independence Day, when date ನೆನಪು ಪೊಡು, ರಿಪಬ್ಲಿಕ್ ಡೇ the date ನೆನಪು ಪೊಡು. So they will value the freedom. ಅವೊಂಜಿ important. ಬೊಕ ಮಾತೆರ್ಲ ಕಂಗ್ರ್ಯಾಚುಲೇಷನ್ಸ್ ಏರ್ ಮಾತ ಎನಿ ಹೈ ರ್ಯಾಂಕಿಂಗ್ ಮಲ್ದೆರ್. And it was not appreciable, but not that much satisfactory. There is lot of scope. Nowadays mediocrity has no value. ದುಂಬೊಂಜಿ ಮೀಡಿಯೋಕ್ರಸಿಗ್ಲ ಒಂಜಿ ಲೈಫ್ ಇತ್ತು, ಒಂಜಿ ಕ್ಲರಿಕಲ್ ಜಾಬ್ ಒಂಜಿ ಓಲ್ಲ ಒಂಜಿ ಇತ್ತೆ mediocrity has no value. Only professionals will survive. Okay, high ranking people will make progress in this world. Otherwise ಒಂದು ಇತ್ತೆ ಡೆಲ್ಲಿದಲಕ ನಮ್ಮ ಪೋಂಡ ಫೈವ್ ಸ್ಟಾರ್ ಹೋಟೆಲ್ ಜಡ ದಾಬಾ, ನಮ್ಮ ಉಡುಪಿ ಹೋಟೆಲ್ ಬಾರಿ ಕಡಿಮೆ ಡೆಲ್ಲಿ. So future will be like that. So there will be only two types of job, unskilled and highly skilled. Semi-skilled job will not be there in future. So uh, Increase your value, increase your efficiency, that is very important.
ಯಾನ್ ಜೋಕ್ಲೆಗ್ ಒಂಜೆ ಪನ್ಪಿನಿ, ವಿದ್ಯೆ ಇನಿ ಕೊಡೆ ಮಾತೆರ್ಲ ಎಡ್ಡೆ ಕಲ್ಪುವೆರು, ಬಟ್ ವಿದ್ಯೆ ದೊಟ್ಟುಗು ಒಂಜಿ ಎಡ್ಡೆ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರ, ಗುಣನಡತೆ ಬೋಡು. ಅಂಚೆನೆ ಸಂಘ ಸಂಸ್ಥೆ ಬತ್ತಂಡ ಅವೇನ್ ಪೂರ ಕಲ್ಪರ ತಿಕ್ಕೊಡು. ಅಂಚ ಜೋಕ್ಲೆಗೆ ಯಾನ್ ಪನ್ಪಿನಿ, ಇಲ್ಲಡು ಜೋ ಅಪ್ಪೆ ಅಮ್ಮಗೊಂಜಿ ಎಡ್ಡೆ ಜೋಕುಲಾದ್, ಶಾಲೆಡು ಗುರುಗು ಗುರುನಗಲಿಗೆ ಒಂಜಿ ಎಡ್ಡೆ ವಿದ್ಯಾರ್ಥಿ ಆದ್, ಸಮಾಜಡ್ ಉತ್ತಮ ನಾಗರಿಕ ಆದ್ ಮೂಡಿ ಬರೋಡು ಪಂದ್ ಪನ್ಪಿನಿ.
ಇಂದಿನ ಮಕ್ಕಳು ತುಂಬ ಒಳ್ಳೊಳ್ಳೆ ಪರ್ಸೆಂಟೇಜ್ ತರ್ತಾರೆ. ಎಂಬತ್ತು, ತೊಂಬತ್ತು, ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ಇವು ಹಂಡ್ರೆಡ್ ಪರ್ಸೆಂಟ್ ಸಹ ಮ್ಯಾಥ್ಸ್ ತಂದವರಿದ್ದಾರೆ. ಆದರೆ ಕೇವಲ ವಿದ್ಯೆಯಿಂದಲೇ ಮನುಷ್ಯನೊಬ್ಬ ಮೇಲೆ ಬರ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ವಿದ್ಯೆ ಇಲ್ಲದ ಮನುಷ್ಯನು ಸಹ ಮೇಲೆ ಬರ್ತಾನೆ, ಖಂಡಿತವಾಗಿ ಬರ್ತಾನೆ. ಯಾವ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಇದ್ದಾರಲ್ಲ, ಅವನೇ ಜೀವನದಲ್ಲಿ ಬಹುದೊಡ್ಡ ಸಾಧನೆ ಮಾಡಿದವರು ತುಂಬಾ ಮಂದಿ ಇದ್ದಾರೆ, ಈಗಲೂ ಇದ್ದಾರೆ. ನನ್ನ ಒಟ್ಟಿಗೆ ಇದ್ದವರು ಎಸ್ ಎಲ್ ಸಿ ಫೇಲ್ ಆದ ಇಬ್ಬರು ಹುಡುಗರು ಇವತ್ತು ಬ್ಯಾಂಗ್ಳೂರಿನಲ್ಲಿ ಬಹಳ ದೊಡ್ಡ ಉದ್ಯಮವನ್ನು ಸ್ಥಾಪಿಸಲಾಗಿ ಸ್ಥಾಪಿಸಿದ್ದಾರೆ. ಎಸ್ ಎಲ್ ಸಿ ಫೇಲ್ ಆಗಿದ್ದಾರೆ. ಆಮೇಲೆ ಸಹ ಐ ಕೇವಲ I T I ಮಾಡಿದ್ದು, ಎಲೆಕ್ಟ್ರಿಷಿಯನ್ ಮತ್ತು ಇದು ಫ್ರಿಜ್ ಮೆಕ್ಯಾನಿಕ್ ಮಾಡಿ ದೊಡ್ಡ ಉದ್ದಿಮೆಯನ್ನು ಈಗ ಪ್ರಾರಂಭಿಸ್ತಾರೆ ಬೆಂಗಳೂರಿನಲ್ಲಿ. ಸಾಧಾರಣ ಒಂದು ಮುನ್ನೂರು ನಾನ್ನೂರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಹಾಗೇನಿಲ್ಲ, ವಿದ್ಯೆ ವಿದ್ಯೆ ಬೇಕು ಮನುಷ್ಯನಿಗೆ, ಒಳ್ಳೆ ಮಾರ್ಕ್ಸ್ ಸಹ ತರಬೇಕು. ವಿದ್ಯೆ ಇಲ್ಲ ಇದ್ದರೆ ಸಹ ಮುಂದೆ ಬರ್ಬೋದು ಅನ್ನೋದು ನಾವು ಮಾಡುವಂಥ ಕರ್ತವ್ಯದಲ್ಲಿ ಶ್ರದ್ಧೆ ಇರಬೇಕು, ಶ್ರಮ ಇರಬೇಕು, ಪ್ರಾಮಾಣಿಕತೆ ಇರಬೇಕು. ಇದು ಇದ್ದಲ್ಲಿ ಖಂಡಿತವಾಗಿ ಮೇಲೆ ಬರ್ತಾರೆ ಜೀವನದಲ್ಲಿ.
ಜೋಕುಲ್ನಂಜಿ ಎಜುಕೇಶನ್ ನಮ್ಮ ಕೊರ್ಪನಟೆ ಅವಿನ ಮಾತ ಜೋಕುಲ್ಲ ಗೆತ್ತ ನೋಡಿ ದೇಪನ್ನ ಒಂದೊಂಜಿ ಅಕಲೆ ಕೊರ್ಪಿನ ಒಂಜಿ ನಮ್ಮ ಬ್ಲೆಸ್ಸಿಂಗ್ ಒಂದು ಅಮೌಂಟ್ the ಒಂದು ಪ್ರಶ್ನೆ ಒಂದು ಬ್ಲೆಸ್ಸಿಂಗ್ ಜೋಕುಲಿಗೆ. ಅಂಚ ಹೆಚ್ಚಿನ ಹೆಚ್ಚ ಜೋಕುಲು ಬರ್ತದೆ ಈ ಬೆನಿಫಿಟ್ ಗೊತ್ತ ನೋಡ್ಕೊಂಡು ಮಾತಾಡ ನಾನು ರಿಕ್ವೆಸ್ಟ್ ಮಾಡ್ತೊಂದಿಲ್ಲ. ಅಂಚನೆ ನನ್ನ ದುಂಬು ಪೋದು ಒಂಜಿ ನಮ್ಮ ಕಮಿಟಿಗೆ ಒಂಜಿ ಸಜೆಷನ್, ಒಂಜಿ ಎಜುಕೇಶನ್ ಒಂಜಿ ಫಂಡ್ ಕ್ರಿಯೇಟ್ ಮಲ್ತಂಡ ಬಾರಿ ಎಡ್ಡೆ. ದಾಯಪನ್ನಾಗ ಒಂದು ದುಂಬು ಪೋದು ಏರಿಗ್ಲ ದಾಲ ಬರ್ಡನ್ ಬೋರಂದೆ ಆ ಫಂಡ್ the interest ಮಾತ್ರ ನಮ್ಮ ಖರ್ಚು ಹೋಗುದು. ಒಂದು ಬೇತೆ ಸಂಘ ನಮ್ಮ ಮಲ್ತೊಂದಿಲ್ಲ. ಅಂಚ ಮುಲ್ಪಲ ಒಂಜಿ ದಿಕ್ಕು ಥಿಂಕ್ ಮಲ್ತಂಡ ಬಾರಿ ಎಡ್ಡೆ ಮೇಲೆ ಕೊಡು. ಒಂಜಿ ಹೊರ ಮಾತ್ರೆಗೆ ಒಂಚೂರು ಬಂಗ ಬೋರುಂಡು. ಅಣ್ಣ ಮಲ್ಲೊಂಜಿ ಎಜುಕೇಶನ್ ಒಂಜಿ ಫಂಡ್ ಅಂಡ ಪ್ರತಿ ವರ್ಷ ಎಲ್ಲ ಕೊರ್ಪಿನ ಜೋಕ್ಲಿಗ ಆ ನೆತ್ತ ಇಂಟ್ರೆಸ್ಟೆಡೇ ಕೊಡಲಿ ನಂಗೆ ಏರಿಗ್ಲ ದಾಲ ಬೋರುಜಿ ಬಂಗ ಹೊರ ಬಂಗ ಫಸ್ಟ್ ಫಸ್ಟ್ ಟೈಮ್ ಬರೋಡು. ಆಂಡ ಬೊಕ್ಕ ಪ್ರತಿ ವರ್ಷಲ ಆ ಫಂಡಡೆ ಕೊಂಡೆಡ್ಡೆ. ಅಂಚೆನಿ ಸೆಕೆಂಡ್ ನಮ್ಮ ಆಕ್ಚುಲಿ ಆಫ್ ನೆಟ್ಲ ಸಂಗಡ್ ನೀವು ಮೆಡಿಕಲ್ ಫಂಡ್ ಪಂಡದೊಪ್ಪುಡು ನೆಟ್ ನಮ್ಮೆಟ್ ಶಾಯದ ಮೆಡಿಕಲ್ ಫಂಡ್ the ಇದಮಟ ದಾಲಿಜ್ಜಿ ಅನುಗು ಅವೆನ್ನ ಒಂಜಿ ಪ್ರಪೋಸ್ ಮಲ್ಪೊಲಿ ಖಂಡಿತ ನಮ್ಮ ಕಮಿಟಿಗೆ ಮೆಡಿಕಲ್ ಫಂಡ್ ಪಂಡದು ನಮ್ಮ ಏರು ಏರಿಗೆ ಪ್ರಾಬ್ಲಮ್ ಉಂಟು ಈ ನತ್ತ ನಮ್ಮ ಸಂಘದ ಮೆಂಬರ್ಸ್ನ ಜೋಕುಲೆಗ್ ಅಂಚನೆಯಲ್ಲಿ ಇತ್ತೆಡ ಖಂಡಿತ ಕಲೆಗಳೊಂಜಿ ಆ ಬೆನಿಫಿಟ್ ಕೊರೋಲಿ ಪಂಡದ ಇಂಕೊಂಜಿ ಎನ್ನ ರಡ್ಡು ಪ್ರಾರ್ಥನೆ.
ಅಧ್ಯಕ್ಷೀಯ ಭಾಷಣ ಮಾಡಿದ ದೇವೇಂದ್ರ ಬುನ್ನಾನ್, ಪ್ರತಿಭಾ ಪುರಸ್ಕಾರಕ್ಕಾಗಿ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ವಿಳಂಬ ಮಾಡುವುದು ಸರಿಯಲ್ಲ ಎಂದರಲ್ಲದೆ, ತನ್ನ ಎರಡು ವರ್ಷದ ಕಾಲಾವಧಿಯಲ್ಲಿ ಎಲ್ಲರ ಸಹಕಾರದಿಂದ ಸಂಘದ ಕಾರ್ಯಚಟುವಟಿಕೆಗಳು ಸಾಂಗವಾಗಿ ನಡೆಯಿತು ಎಂದರು.
ಈ ಜನಸಂಖ್ಯೆ ನಿಕುಲು ಮೂಲು ಸೇರ್ದಾರು. ಅವೇ ಪೋಯಿ ಸರ್ತಿ ಒಂಜಿ ಪತ್ತು ಅಜ್ಪ ಎಲ್ಪ ಜನ ಆತೇನೆ ಕಮ್ಮಿ ಒಂಜಿ ಈ ಸರ್ತಿ ಒಂಜಿ ಪತ್ತು ನೂದು ಜನ ಮುಟ್ಟ ಆತೇರು. ವರ್ಷ ವರ್ಷ ಮೂಲು ಜನ ಹೆಚ್ಚನೆ ಆವೊಂದುಲ್ಲೆರ್, ಬಾರಿ ಖುಷಿದ ಸಂಗತಿ. ದಯಪಂಡ ಮೂಲು ಎಂಕುಲು ಕರ್ನಾಟಕ ಸಂಘಡು ಪೂರ ಇತ್ತೆ ಪೂರ ಸ್ಪೆಷಲಿಸ್ಟ್ ಅವು ಒಂದು ಪೂರ ದೀಪ ಅಂಚಾದಿತ್ತೆ ಜನಸಂಖ್ಯೆ ಹೆಚ್ಚಾವೊಂದು ಬರೋದುಲ್ಲೆರ್. ಕರ್ನಾಟಕ ಸಂಘದ ಮಿತ್ತು ಒಂಜಿ ಪ್ರೀತಿ ದೀದ್ ನಿಕಲ್ನ ಪ್ರೀತಿ ಒಂದು ನನ್ನ ಸದಾ ಇಂಚೇನೆ ಉಪ್ಪುಡು. ಏತ್ ಬರ್ಪಿ ವರ್ಷ ಎಂಕುಲು ಇತ್ತೆ ಅಲ್ಲ ವಿಶ್ವನಾಥ ಶೆಟ್ಟರ ಪಂಡ ಎಂಕುಲು ಬೇತೆ ಇರುದ್ರ ವರ್ಲ್ಡ್ ಬೇತೆ ವರ್ಲ್ಡ್ ಮಲ್ಪುನೆಟ್ ಉಲ್ಲ ಮೂಲು ಅಂತ ಪಿದಾಯಿ ಉಂತಿನಕ್ಲೆ ಕೆಲವು ಜನ ಸಾರಿ ಅಕುಲು ಪಿದಾಯಿಡ್ ಉಂತೊಂದುಲ್ಲೆರ್, ಅಕ್ಲೆಗೆ ಎನ್ನ ಕ್ಷಮೆನ್ ಕೇನೊಂದುಲ್ಲ. ಬೊಕ್ಕ ಮೂಲು ಬೆಚ್ಚಲ ಆಪುಂಡು, ಅಂಚಾದ್ ಕುಲ್ಲೆರ್ಲ ಅಂತ ಜಾಗ ಕಮ್ಮಿ ಆಪುಂಡು. ಅಂಚಾದ್ ಬರ್ಪಿ ವರ್ಷ ಎಂಕುಲು ಬೇತೆನೆ ವರ್ಲ್ಡ್ ಇಂಚ ಎದುರುದ ಸ್ವಾಮಿನಾರಾಯಣ ಮಂದಿರ ಇಂಚನೆ ಬೇತೆ ಉಲ್ಲ ಇಲ್ಲೇ ವರ್ಲ್ಡ್ ಮಲ್ತೊಂದುಲ್ಲ ಬಂದು ಮಲ್ಪ ಬಂದು ನಿಕಲ್ನ ಪಣೊಂದುಲ್ಲ. ಬೊಕ್ಕ ಈತ್ ಸಂಖ್ಯೆಡ್ ಸೇರ್ನೆಕ್ ಎಂಕ್ ಬಾರಿ ಖುಷಿದ ವಿಷಯ. ಬೊಕ್ಕೊಂಜಿ ವಿಷಯ ಪಂಡ ಮೂಲು ಎಂಕುಲು ಐನ್ ತಾರೀಕಿಗೆ ಎಂಕುಲು ಪೇಪರ್ಡ್ ಪೂರ ಕೊರ್ಪ ಜೋಕುಲ್ನ ಎಜುಕೇಶನ್ ಸರ್ಟಿಫಿಕೇಟ್ ಪೂರ ಕಂತು ಕೊರೊಡು ಬಂದು ಅವು ಐನ್ ತಾರೀಕು ಕೊರ್ನಲ್ಲ ಐನ್ ತಾರೀಕೆಲ್ಲ ಬರ್ಪುಜಿ, ಪತ್ತು ತಾರೀಕೆಲ್ಲ ಬರ್ಪುಜಿ, ಪದ್ನಾಲ್ಕು ತಾರೀಕು ಕೋಡೆ ಮುಟ್ಟ ಒಂಜಿ ಐನ್ ಆಜಿ ಕೋಡೆ ಮೊರಡೆ ಮುಟ್ಟ ಐನ್ ಆಜಿ ಬೈದನ ಇನಿಲ ಬೈದನ. ಅಂಚನೆ ಎಂಕುಲು ಮೊಮೆಂಟೋ ಮಲ್ಪುಂಡು. ಇಂಚ ಮೊಮೆಂಟೋಲು ಕಿಲೋಣದ ಅಂಗಡಿ ಪೋದು ಕಣಪಿನತ್ತ ಐಕ್ ಅವು ರೆಡಿ ಪುಂಡ ಐಕ್ ಆರ್ಡರ್ ಕೊರಡು ಪತ್ತು ಪದಿನೈದು ದಿನ ಆರ್ಡರ್ ಕೊರಡು ಅವಲ ಮೂಲತಃ ಐವೇ ಬೋಡು. ಐಕೆ ಕೋಡೆ ಕಾಂಡೆ ಪೋತೆ ಕೋಡೆ ಬಯ್ಯಡು ಹೋತೆ ಆಯ್ನ ರಾತ್ರಿ ರಾತ್ರಿ ಕಡಪುಡ್ದೆ ಅವಳೊಂಚೂರು ಐಟ್ ಮಿಸ್ಟೇಕ್ ಉಂಡಾಯ್ತು ದಾದ ಮಲ್ಪುಂಡು. ಬೊಕ್ಕ ಇತ್ತೆ ಕೊರ್ಪೇರು ಅಗಲೇ ಮೊಮೆಂಟೋ ಹೊಲ್ತು ಕೊರ್ಪಿನಿ. ಇತ್ತೆ ಬಾಕಿದ ಜೋಕ್ಲಿಗೆ ಮೊಮೆಂಟೋ ಕೊರ್ನ ಅಗಲೆ ಆ ಜೋಕ್ಲೆ ಮೊಮೆಂಟೋ ಕೊರ್ಜರ ಅಗಲೆ ಮೊಮೆಂಟೋ ಕೊರಿಯರ್ ಎಂಕ್ಲೆ ಕೊರ್ಜರಂದ ಆಪುಂಡು. ಅವು ಪೇರೆಂಟ್ಸ್ ಅರ್ಥ ಮಲ್ತೊಂಡು ಅವೇನೊಂಜಿ ನಿಕುಲು ಆಯ್ನಾತ್ ಬ್ಯಾಗ ಕಂತು ಕೊರ್ಪಿಲಾಗ ಮಲ್ಪಡು. ಎಂಕುಲು ಪೇಪರ್ ಪಾಡುವ ಬೊಕ್ಕ ಮೆಂಬರ್ ನಕಲ್ನ ಪೂರ ಮೀಟಿಂಗ್ ದೆತ್ತೊಂಡು ಪೋಯಿನ ಸಂಡೆ ಪೂರ ಮೀಟಿಂಗ್ ದೆತ್ತೊಂದು ಅಪಗಲ ಬಂತ ಕೊರ್ಲೆ ಕೊರ್ಲೆ ಅಂದ್ ಯಾರ್ಲ ಅದು ಕೊರ್ಪುಜರ. ಅವೇನೊಂಜಿ ಬರ್ಪಿ ವರ್ಷ ನಿಕುಲು ಜರ ಒಂದು ಬ್ಯಾಗ ಕೊರಡು ಬಂದ ಪ್ಲೀಸ್ ನಿಕುಲ್ದ ಕೇನೊಂದುಲ್ಲ. ಸಭೆ ನಡಪೊಂಡ ಪೂರ ನೆಕ್ ಒಂಜಿ ದಾನಿನಕಲ್ನ ಸಹಕಾರ ಬೋಡು. ದಾನಿನಕಲ್ದ ಅಂತ ಈತ ಮಲ್ಲ ಸಭೆ ದಾಲ ಮಲ್ಪೆರ ನೆಕ್ಕಲ ಇಂದಕ್ಕೆ ಖರ್ಚು ಖರ್ಚುಂಡು. ಅಂಚನೆಕಲ ಮಹಾ ದಾನಿ ಉಲ್ಲೇರು ಅವು ಮಾತೆರ್ಲ ಅರಣ್ಯನೇ ಪುದರ್ ಪನ್ಪೆರ್ ಯಾಕಿತ್ತೆ ಈಶ್ವರ ಸೆಟ್ ಉಲ್ಲೇರು ಅರೆರ್ದಾತನೇ ಸಭೆ ನಡಪೊಂಡು. ಬೊಕ್ಕ ಎಲ್ಲ ಚಬ್ಬಿಸ್ ಜನವರಿ ಆಡು ಎಲ್ಲ ಎಂಕಲ್ನ ಶ್ರೀ ಕಟೀಲ್ ಯಕ್ಷಕಲಾ ವೇದಿಕೆದ ಆಟ ಆಡು ಐಕಲ ಮಾತೆರ ಮಹಾಮಲ್ಲ ದಾನಿ ಬಂಡಾರೆ ಅರೆರ್ದಾತನೇ ಇತ್ತೆ ಬಾರಿಗೆ ಒಂಜಿ ಊರ್ದ ಎಡ್ಡೆ ಕಲಾವಿದರು ಬರ್ಪೇರು ಅಕ್ಲಿಗಂತ ಎಂಕುಲು ಅವಲ ಒಂಜಿ ಎಂಕಲ್ನ ಅಂಗಸಂಸ್ಥೆನೆ ಕರ್ನಾಟಕ ಸಂಘದ ಐಟ್ ಯಕ್ಷಗಾನ ಪೂರ ಮಲ್ಪ ಐಕ್ಲ ಖರ್ಚು ಪೂರ ಕಂಡಪಟ್ಟೆ ಒಂಜಿ ನಾಲ್ ಐದು ಲಕ್ಷ ಮುಟ್ಟ ಖರ್ಚು ಆಪುಂಡು. ಅವು ಪೂರ ಎಂಕಲ್ನ ದಾನಿನಕಲ ಸಹಕಾರಡು ನಿಕಲ್ನ ಸಹಕಾರಡು ಪೂರ ಆಪಿನಿ. ಅಂಚಾದ ನನ ದುಂಬುಗಳ ನಿಕುಲು ಎಂಕಲೆಗ್ ಕರ್ನಾಟಕ ಸಂಘ ಸಹಕಾರ ಕೊರ್ದು ಆತಂದು ಈತದ ಎಂಕುಲ್ದಾಲ ನಿಕುಲು ಆತ್ ಕೊರ್ಲೆ ಈತ್ ಕೊರ್ಲೆ ನಿಂಕುಲು ಯಾಪಲ ಕೇಂದ್ರಜ ಕೊರ್ನೆ ಎಂಕುಲು ರವಿ ಅಣ್ಣಲ್ಲೇರು. ಬೊಕ್ಕ ಎಂಕ್ಲೆಗ್ ಈತ್ ಮಲ್ಲೊಂಜಿ ಆಸ್ತಿ ಪಂಡ ಕರ್ನಾಟಕ ಸಂಘ ಎಂಕುಲು ರವಿ ಅಣ್ಣೆ ಯಾನ್ ಅಧ್ಯಕ್ಷ ಅಣ್ಣ ಎಣ್ಣದಾಲ ಬೇಲೆ ಯಾರೇ ಪೂರ ಬತ್ತದ ಪೂರ ರವಿ ಅಣ್ಣನೇ ಮಲ್ಪುನ ಅರೆ ಕೊಂಚ ಜೋರಾದ ಚಪ್ಪಲೆ ದಟ್ಲೆ ಆತ ಬೇಲೆ ಮಲ್ಪೇರು. ಎಂಕ್ ದಾಲ ಒಂಜಿ ಪೈಸದ ಬೇಲೆ ಕೊರ್ಪುಜೆರ್. ಅಂಚಿನಾಗ ಎಂಕ್ಲೆ ಒಂಜಿ ಎಂಕ್ ಎನ್ನ ಟೈಮ್ ಒಂಜಿ ಸೆಕ್ರೆಟರಿ ತೆಗೆದೇರು, ಬಾರಿ ಎಡ್ಡೆ. ಬೊಕ ಎನ್ನ ರಡ್ಡು ವರ್ಷದ ಕಾಲಾವಧಿ ಎಂಕ್ ನಿಕ್ಲು ಬಾರಿ ಸಪೋರ್ಟ್ ಮಲ್ದಾರೆ.
ಪ್ರಚಾರ ಸಮಿತಿಯ ಕಾರ್ಯಾಧ್ಯಕ್ಷ ಸುಕೇಶ್ ವಿ ರೈ ಕಾರ್ಯಕ್ರಮ ನಿರೂಪಿಸಿದರೆ, ಗೌರವ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಕೆ ಶೆಟ್ಟಿ ಧನ್ಯವಾದ ಸಮರ್ಪಿಸಿದರು. ಸಂಘದ ಕೋಶಾಧಿಕಾರಿ ವಿಜಯ್ ಎಂ ಶೆಟ್ಟಿ, ಕಾರ್ಯಕ್ರಮ ಸಮಿತಿಯ ಕಾರ್ಯಾಧ್ಯಕ್ಷ ಯಶೋಧರ್ ವಿ ಕೋಟ್ಯಾನ್, ಯುವ ವಿಭಾಗದ ಕಾರ್ಯಾಧ್ಯಕ್ಷ ರಿತೇಶ್ ಶೆಟ್ಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ಸದಸ್ಯೆ ಯಶೋಧ ಬಂಗೇರ ಪ್ರಾರ್ಥನೆಗೈದರು. ಸಂಘದ ಅಧ್ಯಕ್ಷ ದೇವೇಂದ್ರ ಬುನ್ನಾನ್, ಗೌರವ ಅಧ್ಯಕ್ಷ ವಿಶ್ವನಾಥ್ ಪಿ ಶೆಟ್ಟಿ, ಉಪಾಧ್ಯಕ್ಷ ಕರ್ನೂರು ಶಂಕರ್ ಆಳ್ವ, ಕಾರ್ಯಕ್ರಮ ಸಮಿತಿಯ ಕಾರ್ಯಾಧ್ಯಕ್ಷ ಯಶೋಧರ್ ವಿ ಕೋಟ್ಯಾನ್, ಕಾರ್ಯದರ್ಶಿ ರವೀಂದ್ರ ಶೆಟ್ಟಿ, ಕೋಶಾಧಿಕಾರಿ ವಿಜಯ್ ಶೆಟ್ಟಿ ಮತ್ತು ಪದಾಧಿಕಾರಿಗಳು, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಪ್ರಮೀಳಾ ಅಮೀನ್ ಮತ್ತು ಪದಾಧಿಕಾರಿಗಳು, ಸದಸ್ಯರು, ಯುವ ವಿಭಾಗದ ಕಾರ್ಯಾಧ್ಯಕ್ಷ ರಿತೇಶ್ ಶೆಟ್ಟಿ ಮತ್ತು ಪದಾಧಿಕಾರಿಗಳು, ಸದಸ್ಯರು ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರ ನೀಡಿದರು. VASAI KARNATAKAA SANGHA ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಶೈಕ್ಷಣಿಕ ದತ್ತು ಸ್ವೀಕಾರ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸುತ್ತಾ ಬರುತ್ತಿದೆ. ಯೋಗೇಶ್ ಪುತ್ರನ್ ಜೊತೆ ವಾಣಿ ಪ್ರಸಾದ್, Mumbai News.